ನಮಸ್ಕಾರ, welcome back to our YouTube channel. So ಇವತ್ತು ನಮಗೆ ಶ್ರದ್ಧಾ ಕ್ಯಾರೆಟ್ ಪರೋಟ ಮಾಡೋದು ಹೇಳ್ಕೊಡ್ತಿದ್ದಾಳೆ. ಸೊ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಬಿಟ್ಟು ಮಾಡ್ತಾಳೆ ಅನ್ನೋದನ್ನ ತೋರಿಸ್ತೀವಿ. ಸೊ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಿದ್ದೀವಿ ಅವಳಿಗೋಸ್ಕರ.
ಇದು ಲೊಕೇಶನ್ ಹೇಳು.
ಇದು ಲೊಕೇಶನ್ ಹೈವೇ ಪಕ್ಕಕ್ಕಿತ್ತು, ಚೆನ್ನಾಗಿತ್ತು. ಸೊ ನಾವು ಅಯೋಧ್ಯೆಗೆ ಹೋಗ್ತಾ ದಾರಿಲಿ ಸಿಕ್ತು. ಸೊ ಹಂಗಾಗಿ ಗಾಡಿ ನಿಲ್ಲಿಸಿ ಇಲ್ಲೇ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀವಿ. ಸೊ ಇದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಶ್ರದ್ಧಾ ಎಕ್ಸ್ಪ್ಲೇನ್ ಮಾಡ್ತಾಳೆ. ಶ್ರದ್ಧಾ ಅವರು ಕ್ಯಾರೆಟ್ ಪರೋಟ ಮಾಡ್ತಾರಂತೆ. ಸೊ ಅವ್ರಿಗೆ ಹೆಲ್ಪ್ ಮಾಡ್ತಿದ್ದೀನಿ. ಕ್ಯಾರೆಟ್ನ ನೀಟಾಗಿ ಹಿಂಗೆ ಎರ್ಚ್ಕೊಡ್ತಿದ್ದೀನಿ.
ವಾಶ್ ಮಾಡ್ಕೊಂಡ್ವಿ ಇದ ಬೋರ್ನ್ಯಾಗ. ಈಗ ಎರ್ಜ ಅಂತಾರ.
ಎರ್ಜಾದ್ಮೇಲೆ ಶ್ರದ್ಧಾ ಅವ್ರು ಕಂಟಿನ್ಯೂ ಮಾಡ್ತಾರೆ ವಿಡಿಯೋನ. ಸೊ ಇವಾಗ ಕ್ಯಾರೆಟ್ ಪರೋಟ ಮಾಡೋದು ಹೆಂಗೆ ಅಂತ ಶ್ರದ್ಧಾ ಹೇಳ್ಕೊಡ್ತಾಳೆ. ಸೊ ಅದಕ್ಕೇನು ಇಂಗ್ರೀಡಿಯೆಂಟ್ಸ್ ಬೇಕು?
ಕ್ಯಾರೆಟ್ ಪರೋಟಾಗೆ ಫಸ್ಟು ಧನಿಯಾ ಮತ್ತು ಜೀರಾ ಪೌಡ್ರ್ ಬೇಕು, ಆಮ್ಚೂರು ಪೌಡರ್ ಬೇಕು, ಆಮೇಲೆ ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದನ್ನೆಲ್ಲ ಹಾಕಿ.
ಓಕೆ, ಮತ್ತೆ
ಆ್ಯಕ್ಚುಲಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾರೆ, ಇವಾಗ ನಮ್ಮ ಹತ್ರ ಇಲ್ಲ ಅಂಥೇಳಿ ಖಾರ ಪುಡಿ ಹಾಕ್ತಿದ್ದೀವಿ ನಾವು.
ಓಕೆ,
ಅಷ್ಟು ಹಾಕಿಬಿಟ್ಟು ಅದನ್ನು ಆ್ಯಕ್ಚುಲಿ ಫಸ್ಟು ಕ್ಯಾರೆಟ್ನ ಹುರ್ಕೋಬೇಕು ಸ್ವಲ್ಪ.
ಹಾಂ,
ಹುರ್ಕೊಂಡಾದ್ಮೇಲೆ ಮಸಾಲ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಹೂರಣ ಥರ ಮಾಡಿಕೊಂಡು ಹೋಳಿಗೆ ಮಾಡ್ತೀವಲ್ಲ ಆ ಥರ ಮಾಡ್ಕೋಬೇಕು.
ಓಕೆ, ಬನ್ನಿ ಅದು ಯಾವ ಥರ ಏನು ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸ್ತೀವಿ. ಸೊ ಈಗ ನೆಕ್ಸ್ಟ್ ನಾವು ಗೋಧಿ ಹಿಟ್ಟಿಂದಾನೇ ಪರೋಟ ಮಾಡೋದು. ಎಷ್ಟು ನಿಮಿಷ ನೆನೆ ಇಡ್ಬೇಕು ಇದನ್ನು?
ಒಂದು ಅರ್ಧ ಗಂಟೆ ಹಿಂದೆ ನಾವು ಹಿಟ್ಟು ನಾದ್ಕೊಂಡು ಇಟ್ಕೊಂಡಿದ್ವಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಇಟ್ಟು ಹಾಫ್ ಆ್ಯನ್ ಅವರ್ ಆಯಿತು. ಇವಾಗ ಇದನ್ನು ಪರೋಟ ಮಾಡ್ಕೊತೀವಿ.
ಸೊ ನಾವು ಐದು ಜನ ಇರೋದ್ರಿಂದ ಹಾಫ್ ಕೆಜಿ ಗೋಧಿ ಹಿಟ್ಟನ್ನ ಯೂಸ್ ಮಾಡಿದ್ದೀವಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರೋ ಅದ್ರ ಮೇಲೆ ಡಿಪೆಂಡ್ ನೀವು ಯೂಸ್ ಮಾಡೋದು. ಇದನ್ನೆಲ್ಲ ಎಲ್ಲಿ ಪರ್ಚೇಸ್ ಮಾಡಿದ್ವಿ ಅಂದರೆ ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿರ್ಬೋದು, ಶಿರ್ಡಿಲಿ ಪರ್ಚೇಸ್ ಮಾಡಿದ್ವಿ. ಸೊ ಸ್ಮಾರ್ಟ್ ಬಜಾರಲ್ಲಿ. ಸೊ ಇವಾಗ ಅದನ್ನೇ ಯೂಸ್ ಮಾಡ್ಕೊಂಡೆಲ್ಲ ಮಾಡ್ತಿದ್ದೀವಿ. ಸೊ ಹೆಂಗೆ ಬರುತ್ತೋ ಏನೋ ನನಗೂ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ತಿಂತಿರೋದು ಕ್ಯಾರೆಟ್ ಪರೋಟಾನ. ಸೊ ತಿಂದಮೇಲೆ ನಾನು ಹೇಳ್ತೀನಿ ಟೇಸ್ಟ್ ಹೆಂಗಿತ್ತು ಅಂತ, ನೀವು ಟ್ರೈ ಮಾಡಿ.
ಇವಾಗ ಇದನ್ನು ಹುರ್ಕೊಂಡು ಇದಕ್ಕೆಲ್ಲ ಮಸಾಲ ಹಾಕ್ಕೊತೀವಿ.
ಏನ ಏನೋ ಎಕ್ಸ್ಪೆರಿಮೆಂಟ್ ಮಾಡ ಅಂತಾರ ನಮ್ಮ ಮ್ಯಾಗ ನಿಮ್ಮ ಮನೆಯವರು.
ಹ್ಮ್.
ತಿಂದಿಯೋ ಇಲ್ಲೋ ಫಸ್ಟ್ ಹೇಳು, ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಅಂತೂ ನಾನು ತಿಂದಿದ್ದಿಲ್ಲ.
ಹಾಂ
ನಮ್ಮ ಮನ್ಯಾಗ ಬಂದಾಗ ಮಾಡಿದ್ಲಕಿ. ನಾ ಇದು ಏನು ಪರೋಟ ಮಾಡ ಅಂತ ಈಕಿ ಆಲೂ ಪರೋಟಾನ ಗಜ್ರಿ ಪರೋಟಾನ ಹಲ್ವಾ ಅನ್ಕೊಂಬಿಟ್ಟೇನಿ ಅದನ್ನ ಗಜ್ರಿನ.
ಹಾಂ,
ಪರೋಟ ಈಕಿ ತಂದು ಕೈಯಾಗ ಕೊಟ್ಟ ಮ್ಯಾಗ ಗೊತ್ತಾಗೈತಿ ಈಕಿ ಪರೋಟ ಅಂದ್ರೆ ಇದು ಅಂತೇಳಿ. ಗಜ್ರಿ ಮಾಡಿದ್ದೆ, ಚಲೋ ಮಾಡಿದ್ಲ ಅವತ್ತ.
ಹಂಗಂದ್ ಟ್ರೈ ಮಾಡ್ಬೋದು ನಾವು, ಏನು ಹೆದರಿಕೆ ಇಲ್ಲ.
ಹಾ, ಟ್ರೈ ಮಾಡ್ಬೋದು. ಏನೇನ. ಇಲ್ಲ ಇಲ್ಲ, ಹೆದರಿಕೆ ಆಗುವಂತ ನಾನ ಹೆದರಿದ್ದೆ.
ಮತ್ತೆ ಇಲ್ಲಿ ನೋಡಿಲ್ಲಿ ಕೆರೆ ಇಲ್ಲೇ ಹೊಟ್ಟೆ ಕೆಟ್ಟಾದ್ಮ್ಯಾಗ ಕೆರೆ ದಂಡಿ ಹಿಡ್ಕೊಂಡು ಅಡ್ಡಾಡೋದು ಆಗ್ಬಾರ್ದು ನಮ್ದು.
ಅದಕ್ಕ ಕೆರೆ ದಂಡಿಗೆ ಹಚ್ಚಿಬಿಟ್ಟೇವ್ ಗಾಡಿ, ಏನ ಆದ್ರೂನು ಇಲ್ಲೇ ಆಗ್ಲಿ ಅಂತ.
ಈಗ ಕ್ಯಾರೆಟ್ನೆಲ್ಲ ಹುರ್ಕೋಬೇಕು.
ಹುರ್ಕೋಬೇಕು.
ಎಷ್ಟು ನಿಮಿಷ ಹುರ್ಕೋಬೇಕು?
ಅದ್ರಲ್ಲಿ ನೀರಿರುತ್ತಲ್ಲ, ಅದು ಸ್ವಲ್ಪ ನೀರಂಶ ಹೋಗೋಕ್ಕೆ ಸ್ವಲ್ಪ ಹುರ್ಕೋಬೇಕು.
ನೀರು ಹೋಗೋವರೆಗೂ.
ನೀರು ಹಿಂಡಿ ಹಾಕ್ಬಿಟ್ರೆ ಟೇಸ್ಟ್ ಬರಲ್ಲ, ಅದಕ್ಕೆ ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ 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 ಅದು ಹುರ್ಕೊಂಡ್ರೆ ಇನ್ನೂ ನೀರು ಬಿಡಲ್ಲ?
ಸ್ವಲ್ಪ ಬಿಡುತ್ತೆ, ಬಟ್ ಅದ್ರಗಿನ ಹಿಂಡ್ಕೊಂಡ್ರೆ ಟೇಸ್ಟ್ ಹೋಗ್ಬಿಡುತ್ತೆ.
ಹಾಂ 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 ಓಕೆ.
ಸ್ವಲ್ಪ ಕಮ್ಮಿ ಆಗುತ್ತೆ ನೀರು. ನಾವು ಫ್ರೆಶ್ ಅವಾಗವಾಗಲೇ ತಿಂತೀವಲ್ಲ ಪರೋಟ ಬಿಸಿ ಇದ್ದಾಗಲೇ, ಸೊ ಓಕೆ ಮಾಡ್ಬೋದು.
ಹ್ಞೂ
ಹಿಟ್ಟು ಮಾಡೋಕ್ಕೆ ಬರಲ್ಲ ಇದು, ಆವಾಗಿಂದ ಅವಾಗೇ ಮಾಡಬೇಕು.
ಹ್ಞೂ ಕೆರೆ ಪಕ್ಕಕ್ಕೆ ನಾವು ಅಡುಗೆ ಮಾಡ್ತಿದ್ದೀವಿ. ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಇದೆ. ಸೊ ನೋಡಿ, ಇಲ್ಲೆಲ್ಲ ಫುಲ್ ಕೆರೆ, ಅದು ಚಿಕ್ಕದ ಕೆರೆ, ಚೆನ್ನಾಗಿದೆ ನೋಡೋಕ್ಕೆ. ಸುತ್ತಲೂ ಕೂರಕ್ಕೆ ಹಿಂಗೆ ಚೇರ್ಸ್ ಥರ ಇದು ಮಾಡಿದ್ದಾರೆ. ಪಕ್ಕಕ್ಕೆ ಹೊಲ, ಹೈವೇ, ಸೂಪರ್ ಆಗಿದೆ ಪ್ಲೇಸ್. ಏನು ಗೊತ್ತಾ, ನಾವು ನಿನ್ನೆಯಿಂದ ಸ್ನಾನನೇ ಮಾಡಿಲ್ಲ. ಫುಲ್ ಟ್ರಾಫಿಕಲ್ಲೇ ಸಿಗಾಕೊಂಬಿಟ್ಟಿದ್ದೀವಿ. ಯಾವ ರೂಮ್ ಸಿಗ್ತಿಲ್ಲ, ಏನೂ ಇಲ್ಲ, ಯಾವ ಮೇಕಪ್ ಆಗಿಲ್ಲ, ತಲೆ ಬಾಚ್ಕೊಂಡಿಲ್ಲ. ನೋಡ್ರಿ ಹೆಂಗಿದೀವಿ, ಒಂಥರ ಏನೋ ಸಿಕ್ಕಲ್ಲಿ ತಿನ್ನೋದು ಮಲ್ಗೋದು ಆಗೋಗ್ಬಿಟ್ಟೈತೆ ಜೀವನ. ಸೊ ನೋಡೋಣ, ಅಯೋಧ್ಯೆಗೆ ಹೋಗ್ತಿದ್ದೀವಿ. ಅಲ್ಲೇನಾದರೂ ಸ್ವಲ್ಪ ರಶ್ ಇಲ್ಲ ಅಂದರೆ ಏನೋ ದರ್ಶನ ಮಾಡ್ಕೊಂಡು ಬರ್ಬೋದು, ನೋಡೋಣ. ಸೊ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ನಾವು ಅಡುಗೆ ಮಾಡ್ತಿದ್ದೀವಿ. ಅದನ್ನ ಯಾವ ಥರ ಹೆಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ಈಗ ತೋರಿಸ್ತೀವಿ. ಸೊ ಕ್ಯಾರೆಟ್ಗೆ ಇವಾಗ ಏನೇನು ಮಿಕ್ಸ್ ಮಾಡ್ಕೊತಿದೀಯಾ, ಯಾವ ಪೌಡ್ರದು?
ಇದು ಧನಿಯಾ ಜೀರಾ ಪೌಡರ್ ಸ್ವಲ್ಪ ಹಾಕೋಬೇಕು.
ಓಕೆ.
ಇದು ಆಮ್ಚೂರ್ ಪೌಡರ್. ಕ್ಯಾರೆಟ್ ಸ್ವಲ್ಪ ಸ್ವೀಟ್ ಇರುತ್ತಲ್ಲ, ಸ್ವಲ್ಪ ಹುಳಿ ಸ್ವೀಟ್ ಬರೋಕ್ಕೆ ಸ್ವಲ್ಪ ಹಾಕೋಬೇಕು ಅಷ್ಟೇ, ಸಾಕು. ನೆಕ್ಸ್ಟ್ ಬಂದ್ಬಿಟ್ಟು ಗರಂ ಮಸಾಲ. ನೆಕ್ಸ್ಟ್ ಬಂದ್ಬಿಟ್ಟು ಚಾಟ್ ಮಸಾಲ. ಆ್ಯಕ್ಚುಲಿ ಬಂದ್ಬಿಟ್ಟು ಹಸೆ ಖಾರ ಪೇಸ್ಟ್ ಹಾಕಬೇಕು, ನಮ್ಮ ಹತ್ರ ಇವಾಗ ಇಲ್ಲ ಅಂತ ನಾವು ಸ್ವಲ್ಪ ಖಾರ ಪುಡಿ ಹಾಕೋತಿದ್ದೀವಿ. Next ginger garlic paste. Next ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು. ಲಾಸ್ಟ್ ಬಂದ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಹೂರ್ಣ ರೆಡಿ ಮಾಡ್ಕೋಬೇಕು.
ಸ್ಪೂನಲ್ಲಿ ಇದು ಮಾಡ್ಕೊಂಡ್ರೆ ಸರಿ ಆಗಲ್ಲ, ಎಲ್ಲ ಸರಿಯಾಗಿ ಮಿಕ್ಸ್ ಆಗಲ್ಲ. ಸೊ ಹಂಗಾಗಿ ಕೈಯಿಂದನೇ ಮಾಡ್ಕೋಬೇಕು. ಫೈನಲಿ ಗ್ಯಾಸ್ನ ಆನ್ ಮಾಡಿ ತವಾ ಇಡ್ತಾ ಇದ್ದೀವಿ. ಸೊ ಇದೆಷ್ಟು ನಿಮಿಷ ಕಾಯಬೇಕು?
ಬಿಸಿ ಆಗೋರು ಕಾಯ್ಬೇಕು.
ಬಿಸಿ ಆಗೋವರೆಗೂ ಕಾಯಬೇಕು.
ಸೊ ಇದನ್ನ ಮತ್ತೆ ಹಿಂಗೆ ನೀಟಾಗಿ ಉತ್ಕೋಬೇಕು, ಇದು ಮಾಡ್ಕೋಬೇಕಾ, ಮಿಕ್ಸ್ ಮಾಡ್ಕೋಬೇಕಾ?
ನೀಟಾಗಿ ಸ್ವಲ್ಪ ನಾದ್ಕೊಂಡು ಸಾಫ್ಟ್ ಆಗುತ್ತೆ.
ನಾದ್ಕೋಬೇಕು. ಸೇಮ್ ಚಪಾತಿ ಥರ ಇದು ಮಾಡ್ಕೋಬೇಕು.
ಮಾಮೂಲಿ ಚಪಾತಿ ಹಿಟ್ಟಿದು, ಏನು ಬೇರೆ ಇದಿಲ್ಲ.
ಹ್ಞೂ, ಓಕೆ ಓಕೆ. ಪರೋಟಾನ ಗೋಧಿ ಹಿಟ್ಟು ಬೇರೆ ಹಿಟ್ಟಿಂದನೂ ಮೈದಾಯಿಂದನೂ ಮಾಡ್ತಾರೆ ತಾನೆ?
ಮೈದಾ ಮಾಡ್ತಾರೆ, ಬಟ್ ಮೈದಾ ಹೆಲ್ತಿಗೆ ಚೆನ್ನಾಗಿರಲ್ಲ, ಸೊ ಗೋಧಿ ಹಿಟ್ಟನ್ನ ಮಾಡ್ತಾರೆ.
ಓಕೆ.
ಒಂದು ಉರುಳಿ ತೊಗೊಂಡಿದ್ದೀವಿ, ಸ್ವಲ್ಪ ಹಿಟ್ಟು ಹಚ್ಕೊಂಡು ಫಸ್ಟ್ ಸ್ವಲ್ಪ ಲಟ್ಟಿಸ್ಕೊಂಡು ಮಾಮೂಲಿ ಹೋಳಿಗೆ ಮಾಡ್ತೀವಲ್ಲ ಹಂಗೆ ಸ್ವಲ್ಪ ಚಿಕ್ಕದು ಮಾಮೂಲಿ ಹೋಳಿಗೆ ಸೈಜ್ ಇರುತ್ತೆ.
ಸೈಜ್ ಚಿಕ್ಕದೇ ಇರುತ್ತಾ? ಅಲ್ಲ ಅಲ್ಲ, ನಿಮ್ಮ ಹೋಳ್ಗೆ ಸೈಜ್.
ಹಿಂಗೆ ಹೂರ್ಣ ತುಂಬ್ಕೋಬೇಕು.
ಸೊ ಇದು ಹೆಂಗು?
ಕ್ಯಾರೆಟ್ ಹಸಿ ಇರುತ್ತಲ್ಲ, ಅದು ಸ್ವಲ್ಪ ಹೊರಗೆ ಬರುತ್ತೆ, ಚಿಕ್ಕ ಚಿಕ್ಕ ಸೈಜ್ ಆಗುತ್ತೆ, ಶೇಂಗಾ ಹೋಳಿಗೆ ಸೈಜ್ ಆಗ್ತಾವೆ, ದೊಡ್ಡದು ಮಾಡಕ್ ಬರಲ್ಲ.
ಹಾಂ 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 ಹಾಂ, ಹಾಗೆ. Okay okay.
ಇಷ್ಟೇ. ಇಷ್ಟು ಮಾಡಿ ಫ್ರೈ ಮಾಡ್ಕೋಬೇಕು ನೀಟಾಗಿ.
ಫ್ರೈ ಅಂದರೆ ಈಗ ತವಾಗೆ ಸ್ವಲ್ಪ ಆಯಿಲ್ ಇದು, ಹಾಂ, ಇದನ್ನು ಡೈರೆಕ್ಟಾಗಿ ಹಾಕೋದಾ?
ತವಾಗೆ ಆಯಿಲ್ ಹಾಕಿ. ಹ್ಞೂ ಹ್ಞೂ
ಹಾಂ ಸರಿ, ನಾನೀಗ ಹಾಕೊಳ್ಳ ಅದನ್ನು ತವಾಗೆ ಒಂಚೂರು ಎಣ್ಣೆ ಹಾಕಿ ನಾನು ಬೇಯಿಸ್ತೀನಿ.
ಹಾಂ ಹಾಕು. ಬೇಯಿಸ್ಕೊ.
ಸೊ ನಾನೀಗ ತವಾಗೆ ಎಣ್ಣೆ ಹಾಕ್ತಿದ್ದೀನಿ, ಒಂದು ಸ್ಪೂನಷ್ಟು. ಸೊ ಆಲ್ರೆಡಿ ಕಾದಿದೆ ಇದು. ಆಲ್ರೆಡಿ ಎಣ್ಣೆ ಹಾಕ್ತೆ, ಈಗ ಹಾಕ್ತಿದ್ದೀನಿ ಪರೋಟಾನ. ಸೊ ನಾವು ಟೂ ಸೈಡ್ ಕೂಡ ಎಣ್ಣೆ ಹಾಕೋಬೇಕು. ಸೊ ಇದನ್ನು ನಾನೀಗ ಉಲ್ಟಾ ಮಾಡಿ ಹಾಕ್ತಿದ್ದೀನಿ. ಮಾಡೋಕ್ಕೆಲ್ಲಾನು ಅವೈಲೇಬಲ್ ಇರಲಿಲ್ಲ. ಸೊ ನಮ್ಮ ಹತ್ರ ಏನೇನಿದೆ ಅದು ಯೂಸ್ ಮಾಡ್ಕೊಂಡು ಒಟ್ನಲ್ಲಿ ಮಾಡ್ತಿದ್ದೀವಿ. ಬಟ್ ಕ್ಯಾರೆಟ್ ಪರೋಟ ಮಾಡಲೇಬೇಕು ಅಂತ ಎಲ್ಲ ನಾವು ಪರ್ಚೇಸ್ ಮಾಡಿದ್ವಿ. ಸೊ ಈಗ ಮಾಡ್ತಿದ್ದೀವಿ. ನಾರ್ಮಲ್ ಚಪಾತಿ ಥರನೇ ಬೇಯಿಸ್ಕೋಬೇಕಾ?
ನಾರ್ಮಲ್ ಚಪಾತಿ ಥರ ಬೇಯಿಸ್ಕೋಬೇಕು.
ಸೊ ಇದನ್ನು ನಾರ್ಮಲ್ ಚಪಾತಿ ಥರನೇ ಬೇಯಿಸ್ಕೋಬೇಕು. ಸೊ ಇದು ಆಲ್ಮೋಸ್ಟ್ ಆಯ್ತು, ಈಗ ತೆಗಿತಿದ್ದೀನಿ. ಆಲ್ಮೋಸ್ಟ್ ರೆಡಿ ಆಯ್ತು ಇವಾಗ. ಸೊ ಇದ್ರ ಮೇಲೆ ಬಟರ್ ಹಾಕ್ತಿದ್ದೀವಿ. ಇದು ಕಾಂಬಿನೇಷನ್ ಬಟರ್ ಅಂತೆ. ಸೊ ಹಂಗಾಗಿ ಬಟರ್ ಹಾಕಿದ್ದೀವಿ. ಇದು ಫಸ್ಟ್ ಮಮ್ಮಿ ಕೊಡ್ತೀವಿ ಟೇಸ್ಟ್ ಮಾಡೋಕ್ಕೆ. ಸೊ ಬನ್ನಿ.
ಆಂಟಿ ಚಲೋ ಆಗೈತ್ರಿ?
ಆಗೈತಿ, ಸೂಪರ್ ಆಗೈತಿ. ಶ್ರದ್ಧಾನ್ ಕ್ಯಾರೆಟ್ ಪರೋಟ ಸೂಪರ್.
ಖರೇನ ಚಲೋ ಆಗೈತ್ರಿ?
ಹ್ಞೂ, ಸೂಪರ್ ಆಗೈತಿ. ಶ್ರದ್ಧಾನ್ ಪರೋಟ ಸೂಪರ್.
ಪರೋಟಾನ ಮಮ್ಮಿ ಕೊಟ್ವಿ ಟೇಸ್ಟ್ ಮಾಡಕ್ಕೆ. ಈಗ ನೆಕ್ಸ್ಟ್ ಅವ್ರ ಯಜಮಾನ್ರಿಗೆ ಕೊಡ್ತೀವಿ, ಅವ್ರು ಏನಂತಾರ ನೋಡೋಣ.
ಪರೋಟ ಬಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ತಿಂದ್ಬಿಟ್ಟು ಹೆಂಗಾಗಿದೆ ಅಂತ ಹೇಳ್ಬೇಕು.
ಏನೋ ಒಂದು ಲೆಕ್ಕಕ್ಕೆ ಆದಂಗೆ ಅನ್ಸಾತೈತಿ.
ಆಂಟಿ ಹಂಗೆ ಕಮೆಂಟ್ ಮಾಡ್ಬೇಕು ನೀವು ನಂಗೆ. ಯಾರವರು
ಅಂಟಿ ಫಸ್ಟ್ ಟೈಮ್ ತಿಂದಾರ, ಅವ್ರಿಗೆ ಗೊತ್ತಿಲ್ಲ.
ಚಲೋ ಅನ್ಸೈತಿ.
ಪರೋಟ ಅಂತೂ ಮಸ್ತ್ ಆಗೈತಿ. ಅದು ಇಂಥ ಲೊಕೇಶನ್ಯಾಗ ನಾವು ಔಟ್ಸ್ಕರ್ಟ್ನ್ಯಾಗ ಬಂದು ಅದು ಪರೋಟ ತಿನ್ನತ್ತೇವಂದ್ರೆ ಭಾಳ ಚಲೋನ ಚಲೋನ ಮಾಡ್ಯಾಳ. ನೀವು ಒಂದ್ಸಲ ಟ್ರೈ ಮಾಡಿರಿ, ಮನ್ಯಾಗ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಕೈ ತೊಳ್ಕೊಳ್ಳಿ.
ಸೊ ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ಬೇಕು ನೀನ್ ಇವಾಗ. ಶ್ರದ್ಧಾ ಹೆಂಗ್ ಮಾಡಿದಾಳೆ?
ತಿಂದ
ಹಾ
ಈ ಆಲೂಗಡ್ಡೆ, ಬರೀ ಆಲೂಗಡ್ಡೆ ಆಲೂಗಡ್ಡೆ ತಿಂದು ಸಾಕಾಗಿತ್ತು.
ಹಾ
ಅದ್ರೊಳಗೆ ಬಂದು ಗಜ್ರಿ ತಿನ್ಸಿದ್ರಿ, ಚಲೋ ಆಗೈತಿ.
ಹಾ
ವರ್ಷ ತುಂಬಿಕೊಡ್ದ ಒಂದು ಗಂಡು ಮಗನ ಹಡ್ದು ಬೀಳೈತಿ.
<laughs> ಯಾಕೆ ಕ್ಯಾರೆಟ್ ಪರೋಟ ತಿನ್ನಕ?
ಹಾಂ, ಕ್ಯಾರೆಟ್ ಪರೋಟ ಮಾಡಿಕೊಡ್ಲಿ ಅವಂಗು.
ಚೆನ್ನಾಗಾಗಿದೆನಾ?
ಹ್ಞೂ,
ಓಕೆ, ಎಷ್ಟು ಕೊಡ್ತೀಯಾ 10ಗೆ?
ಟನ್ನಿಗೆ ಟನ್.
10ಗೆ 10. ಓಕೆ.
ನೀ ಫೈನಲಿ ತಿಂದು ಹೇಳ್ಬೇಕು, ತಿಂದು ಹೇಳೋದು ಹೆಂಗಾಗೈತಿ.
Vinay ನಾನು ಬಿಟ್ಬಿಟ್ಟು ತಿಂದಿದ್ದಾರೆ. ಇವಾಗ ನಾನೇ ತಿಂತಿದ್ದೀನಿ, ಹೆಂಗಾಗಿದೆ ಅಂತ ಹೇಳ್ತೀನಿ. ಚೆನ್ನಾಗಿದೆ, ಚೆನ್ನಾಗಿದೆ ಶ್ರದ್ಧಾ.
ನೋಡಿದ್ರಲ್ಲ, ಎಲ್ಲರೂ ಟೇಸ್ಟ್ ಮಾಡಿದ್ರು ಪರೋಟಾನ, ಟೇಸ್ಟ್ ಮಾಡಿ ಎಲ್ಲರೂ ಲೈಕ್ ಮಾಡಿದ್ರು. ಆ್ಯಂಡ್ ಈಗ ನಾವು ಎಲ್ಲಿದ್ದೀವಿ ಅಂದ್ರೆ ಅಯೋಧ್ಯೆ ನಮ್ಗೆ ಇನ್ನೂ 70 ಕಿಲೋಮೀಟರ್ಸ್ ಐತಿ. 70 ಕಿಲೋಮೀಟರ್ಸ್ ಹೋಗಿ ಒಂದು 5-6 ರೋಡ್ ಅದಾವೆ, 5-6 ರೋಡು ಬಂದ್ ಮಾಡ್ಯಾರ. ಅದೇನು ತಿಳಿಯವಲ್ದು, ಎಲ್ಲಿ ಹೋಗಿ ಅಲ್ಲಿ ಪೊಲೀಸ್ ಈ ಕಡೆ ಹೋಗು ಈ ಕಡೆ ಹೋಗೋಣ ಅಂತಾರೆ. ನಮಗೂ ಗೊತ್ತಾಗೋಲ್ದು ಯಾವ ಕಡೆ ಹೋಗ್ಬೇಕಂತ. ಸೊ ಈಗ ಅಲ್ಲೇ ಹೋಗ್ಬೇಕು ಈಗ ನಾವು. ಆಮ್ಯಾಗ ಲಾಸ್ಟ್ ವೀಡಿಯೋಸ್ನಾಗ ಸ್ವಲ್ಪ ವಾಯ್ಸ್ ಕ್ಲಿಯರಿಟಿ, ವೀಡಿಯೋ ಕ್ಲಿಯರಿಟಿ ಬಂದಿಲ್ಲ. ಯಾಕಂದ್ರೆ ಅಂಥ ಕ್ರೌಡ್ನಾಗ ಅಷ್ಟು ಜನದ ನಡುವೆ ಹೆಂಗೆ ಮಾಡ್ಕೊಳೋದು ವೀಡಿಯೋ ನಮ್ಗೆ ತಿಳ ಅಂತಿದ್ದಿಲ್ಲ. ಯಾರು ನಿಂತು ಕೂಡ್ಲೇನು ದುಗಿಸ್ಬಿಡ್ತಿದ್ರು. ಅದು ಮೈಕ್ ಬೀಳೋದು, ಒಮ್ಮೊಮ್ಮೆ ಸ್ಟ್ಯಾಂಡ್ ಬೀಳೋದು, ಒಮ್ಮೊಮ್ಮೆ ನಾನೇ ಕ್ಯಾಮ್ರಾ ಆನ್ ಮಾಡ್ರಿ ಹಿಂಗೆ ಸುಮ್ಮನೆ ಹಿಡ್ಕೊಂಡು ಅಡ್ಡಾಡೇನಿ, ಹಾಗೂ ಆಗೈತಿ. ಸೊ ಇದು ಇವತ್ತಿನ ಬ್ಲಾಗ್. ಆ್ಯಂಡ್ ಇದು ಫುಡ್ ಬಗ್ಗೆ ಐತಿ, ಚಲೋನ ಆಗಿತ್ತು, ನೀವೆಲ್ಲ ಟ್ರೈ ಮಾಡಿರಿ. ಸೊ ಯಾರೆಲ್ಲ ನೋಡ ಅಂತಿರಲ್ಲ, ಸ್ವಲ್ಪ ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಆಮ್ಯಾಗ ಸಬ್ಸ್ಕ್ರೈಬ್ ಅದು ಬಟನ್ ಒಂದು ಸ್ವಲ್ಪ ಹೊಡೆದು ಬಿಡ್ರಿ, ಚಲೋ ಆಗತೈತಿ. ಅಂದ್ ನಮಗೂ ಮಜಾ ಬರ್ತೈತಿ ಮಾಡಕ್ಕೆ ಮುಂದೆ ವೀಡಿಯೋನ. So okay, bye.